ಶ್ರೀ ಕ್ಷೇತ್ರ ತಿರುಮಲಾಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಬೆಳದಿಂಗಳ ಬ್ರಹ್ಮರಥೋತ್ಸವ. ಚಿಲಕಲನೇರ್ಪು ಹೋಬಳಿ ಗಡಿಗವಾರಹಳ್ಳಿ, ಸಾಲಮಾಕಲಹಳ್ಳಿ, ಮಜುರ, ಶ್ರೀ ಕ್ಷೇತ್ರ ತಿರುಮಲಾಪುರ ಟಿ ಗೊಲ್ಲಹಳ್ಳಿ, ಬುರುಡಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶ್ರೀ ಕ್ಷೇತ್ರ ತಿರುಮಲಾಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಮಾರ್ಚ್ 23ರಿಂದ 27ರವರೆಗೆ ವೈಭವ ಬ್ರಹ್ಮರಥೋತ್ಸವ ನಡೆಯಲಿದೆ. ಬ್ರಹ್ಮರಥೋತ್ಸವ ಕಾರ್ಯಕ್ರಮವು 25ರಂದು ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ನೆರವೇರಲಿದೆ ಹಾಗೂ ಅದೇ ದಿನ ರಾತ್ರಿ 10:30ಕ್ಕೆ ಬೆಳದಿಂಗಳ ಬ್ರಹ್ಮರಥೋತ್ಸವ ನಡೆಯಲಿದೆ. 5 ದಿನಗಳವರೆಗೆ ಈ ಒಂದು ಕಾರ್ಯಕ್ರಮ ನಡೆಯುತ್ತದೆ. 23ರಂದು ಬೆಳಗ್ಗೆ ಪುಣ್ಯಾಹ, ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಹಾಗೂ 24ರಂದು ಕಳಶ ಸ್ಥಾಪನೆ, ಕಲ್ಯಾಣೋತ್ಸವ, ಅನ್ನ ಸಂತರ್ಪಣೆ, ಪಾನಕ ಪೂಜೆ, ನಾದಸ್ವರ ವಾದ್ಯ ಹಾಗೂ ಸುಪ್ರಭಾತ ಸೇವೆ ನಂತರ ಅಭಿಷೇಕ, ಶಯನೋತ್ಸವ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಸೇವೆ ನಡೆಯಲಿದೆ ಹಾಗೂ ಬ್ರಹ್ಮರಥೋತ್ಸವ ನೋಡುವುದಕ್ಕೆ ಬರುವ ಸಾವಿರಾರು ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಬರುತ್ತಿದ್ದು, ದಾನಿಗಳಿಂದ ಅನ್ನ ಸಂತರ್ಪಣೆ, ಪಾನಕ, ಮಜ್ಜಿಗೆ ವ್ಯವಸ್ಥೆ ಮಾಡಲಾಗಿರುತ್ತದೆ. ಈ ಮಹತ್ ಕಾರ್ಯದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. Ramanjaneya S, Nandi TV news.